ಇನ್ನು ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ವಾಹನ ಕೊಂಡುಕೊಳ್ತಕ್ಕಂಥ ಯೋಗ. ಇಲ್ಲೇನಾಗತ್ತೆ, ಲಗ್ನಾಧಿಪತಿ ಆಗಿರ್ತಕ್ಕಂಥವರು, ರಾಶ್ಯಾಧಿಪತಿ ಆಗಿರ್ತಕ್ಕಂಥವರು ಬುಧ ಉಚ್ಚದಲ್ಲಿ ಸಂಚರಿಸ್ತಕ್ಕಂಥ ಒಂದು ಸಾಧ್ಯತೆ, ಜೊತೆಗೆ ರವಿಯ ಜೊತೆ ಸಂಚಾರ, ರವಿ ಬುಧ ಯೋಗ ಅಂತಕ್ಕಂಥದ್ದನ್ನ ನಾವು ಹೇಳ್ತೇವೆ. ಆ ರವಿ ಬುಧ ಯೋಗದಲ್ಲಿ ವ್ಯವಹಾರ, ಯಾವುದೋ ಒಡವೆ ವಸ್ತ್ರಗಳು ಗಿರ್ವಿ ಅಂಗಡಿಯಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದನ್ನ ಬಿಡಿಸ್ಕೊಂಡು ಬರ್ತಕ್ಕಂಥದ್ದು, ಅಥವಾ ಯಾವುದೋ ಬ್ಯಾಂಕ್ ಸಾಲ ಮರುಪಾವತಿ ಮಾಡ್ತಕ್ಕಂಥದ್ದು, ಗೆಳೆಯರ ಬಳಿ ತಗೊಂಡಿರ್ತಕ್ಕಂಥ ಹಣವನ್ನು ವಾಪಸ್ ಕೊಡ್ತಕ್ಕಂಥದ್ದು, ಇಂಥ ಕೆಲಸಗಳು ಈ ಒಂದು ಸೆಪ್ಟೆಂಬರ್ ಮಾಸದಲ್ಲಿ ನಡೆಯುತ್ತೆ. ಆದರೆ ಎಚ್ಚರಿಕೆಯನ್ನು ವಹಿಸಿ, ವಾಹನದಲ್ಲಿ ಸಮಸ್ಯೆಗಳು ಉತ್ಪತ್ತಿಯಾಗ್ತಕ್ಕಂಥ ಸಾಧ್ಯತೆಗಳಿದೆ. ನೀವು ಚಾಲನೆ ಮಾಡ್ತಕ್ಕಂಥ ವಾಹನ ಇರಬಹುದು, ಅಥವಾ ವಾಹನ ಕೊಂಡುಕೊಳ್ತಕ್ಕಂಥದ್ದು ಇರಬಹುದು, ಅಥವಾ ನಿಮ್ಮ ವಾಹನ ಮನೆಯಲ್ಲಿ ಇರ್ತಕ್ಕಂಥದ್ದು ಕಳವಾಗಬಹುದು. ಎಚ್ಚರಿಕೆ ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಯಾಕೆಂದ್ರೆ ಗ್ರಹಚಾರ ಯಾರ ತಾತನ ಮನೆ ಗಂಟಲ್ಲ. ಗ್ರಹಚಾರ ಹೇಳಿದಾಗ ನಾವು ಕೇಳಬೇಕು. ಸ್ವಲ್ಪ ಧನ ನಷ್ಟಗಳಾಗತ್ತೆ, ಹಣದ ತೊಂದರೆ ಅಂತಕ್ಕಂಥದ್ದು ಅನುಭವಿಸ್ತೀರಾ. ಎಚ್ಚರಿಕೆಯಿಂದ ಪ್ರತಿ ಬುಧವಾರ ಉತ್ತರಾಭಿಮುಖವಾಗಿರ್ತಕ್ಕಂಥ ಗಣೇಶನಿಗೆ ಹೋಗಿ ಅರ್ಕಪುಷ್ಪವನ್ನ ಅರ್ಪಣೆಯನ್ನ ಮಾಡಿ 21 ದೀರ್ಘದಾಂಡ ನಮಸ್ಕಾರವನ್ನ ಮಾಡಿ ಗಂ ಗಣೇಶಾಯ ನಮಃ ಈ ಮಂತ್ರವನ್ನ ಹೇಳ್ತಾ ದೀರ್ಘದಾಂಡ ನಮಸ್ಕಾರವನ್ನ ಮಾಡಿ ರಕ್ಷ ರಕ್ಷ ಅಂತ ಕೇಳಿಕೊಂಡು ಬನ್ನಿ. ಇರ್ತಕ್ಕಂಥ ದೋಷ ಪ್ರಮಾಣಗಳು ಕಮ್ಮಿ ಆಗುತ್ತೆ, ಕಷ್ಟ ಕಾರ್ಪಣ್ಯಗಳು ಕಮ್ಮಿ ಆಗುತ್ತೆ.